ಹಾ, ಇದ್ಯಾವುದು ಚೌಡಿನಾ? ದೇವರೇ ಅಮ್ಮನವರೇ ಕಾಪಾಡಪ್ಪ. ಹೌದು, ಚಿತ್ರ ಇದೆ ನೋಡಿ ಮಧ್ಯದಲ್ಲಿ, ಕಾಣುತ್ತಾ?
ಒಂದು ಇಮ್ಯಾಜಿನೇಷನ್ ಮಾಡ್ಕೊಂಡ್ರೆ ಕಾಣುತ್ತೆ.
ಇಮ್ಯಾಜಿನೇಷನ್ ಅಲ್ಲ, ಕೆತ್ತಿದ್ ಕಾಣ್ತಿದ್ಯಲ್ಲ.
ಒಂದು ಬಾಡಿ ಶೇಪ್ ಕಾಣ್ತಿದೆ ಅಷ್ಟೇ.
ಅಲ್ಲ, ಅಲ್ಲೊಂದು ಹಿಂಗ್ ಕಾಣ್ತಿದೆ ನೋಡಿ ಮಧ್ಯದಲ್ಲಿ.
ಕೈ ಹಿಂಗಿರೋದೊಂದು ಕಾಣ್ತಿದೆ, ಹೊಟ್ಟೆ ತಲೆ.
ಹ್ಮ್, ಓ, ಇದು ಚೌಡಿಯಾ? ಕಲ್ಲಲ್ಲಿ ರೌಂಡ್ ಕಟ್ಟಿರೋ ಚಂದ ಇದೆ ಅಲ್ಲ.
ಚೌಡಿ ಬನ್ನ ಅಂದ್ರೆ ಅಲ್ಲ, ಚೌಡಿ ಬನ್ನ ಅಂದ್ರೆ ಅದೇ ತಾನೇ ಅಲ್ಲಿ ದೇವಸ್ಥಾನ ಮುಂದೆ ಬಂದ ತಕ್ಷಣ ಒಂದು ಸಣ್ಣದೊಂದು ಇದೆಯಲ್ಲ,
ಏ ದೇರ್ಬೇಕು ಕಣ.
ಅದು ಲೆಫ್ಟಿಗೆ ಹೋಗ್ಕೊಂಡು ದಾರಿ ಇದೆ.
ಏ ತುಂಬಾ ದೂರ ಇದೆ ಕಣ. ಇಲ್ಲ ತೋಟ ಬಂತ ಇಲ್ಲಿ ಸಂಖ್ಯೆ ತೋಟ.
ನಿದ್ದೆ ಮಾಡೋಕ್ಕಾಗ್ತಿಲ್ಲ ಹೆದರಿಕೆಯಲ್ಲಿ ಮನೆಯಿಂದ ಹೊರಗೊಂದು ಕೊಟ್ಟಿಗೆ ಮಾಡ್ಕೊಂಡು ಅದ್ರಲ್ಲಿ ಇರ್ತಿದ್ರು. ಆಮೇಲೆಲ್ಲ ಬಂದು ಪ್ರಶ್ನೆ ಎಲ್ಲ ಇಡ್ಸಿ ಎಲ್ಲ ಮಾಡಿ ನೋಡ್ತೀವಿ, ಅದು ನೀವು ಅದಕ್ಕೆ ಮಾಡಿದ್ದು ಅಂತ. ಅದಕ್ಕೆ ಕಡೆಗೆಲ್ಲ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಎಲ್ಲ ಮಾಡಿ ಆದ್ರೂ ಇನ್ನು ಫ್ಯಾಮಿಲಿ ಏನು ಅಂತ ಡೆವಲಪ್ಮೆಂಟ್ ಆಗಿಲ್ಲ.
ಅಲ್ಲ, ಆದ್ರೆ ಅಂದ್ರೆ ನೀವು ಹೇಳೋದು ಜೈನರದಂತಲ್ಲ?
ಅಂತ ಹೇಳ್ತಾರೆ.
ಅಲ್ಲ, ಅದೇ ಜೈನರು ತಪ್ಪರೆ ಲಿಂಗಾಯತರದಲ್ಲ.
ಅದು ನಮ್ದು ಅಲ್ಲಿ ಗಣಪತಿ ದೇವಸ್ಥಾನ ನೀವು ಬಂದ್ರಲ್ಲ, ಅದಕ್ಕೆ ಅಂಗ್ಲೂರು ಅಂತ.
ಹಾಂ
ಅವಾಗ ಅದು ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಅಂತೆ ಬ್ರಿಟಿಷ್ ಆಡಳಿತದಲ್ಲಿ.
ಹಾಂ
ಹಾ ಹಾ.
ಹಾಗಾಗಿ ಇವೆಲ್ಲ ಬಾರಿ ಇದ್ರಲ್ಲಿ ಇದ್ವು ಅವಾಗ.
ಹಾಂ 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 ಹಾಂ. ಅಂದ್ರೆ ನನಗೆ ಗೊತ್ತಿಗೆ ಒಂದು 100 ವರ್ಷದಲ್ಲಿ ಆಗಿರ್ಬೋದಲ್ಲ ಇವೆಲ್ಲ ಏನಾಗಿರ್ಬೋದು ಅಷ್ಟೇ ಅಲ್ಲ.
100 ವರ್ಷದ ಹಿಂದೆ. ಹ್ಮ್ ಹ್ಮ್
ಆದ್ರೆ ಈ ದೇವಸ್ಥಾನ ಕಟ್ಟಿ ಒಂದು 300-400 ವರ್ಷದ ಹಿಂದೆ.
400 ವರ್ಷಗಳಾಗಿರ್ಬೋದು. ಇದನ್ನೆಲ್ಲ ನೋಡಿದ್ರೆ ಹಾಗೆ ಕಾಣಿಸುತ್ತೆ.
ಹೌದು, ಯಾಕಂದ್ರೆ ಕಟ್ಟಿ
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಮುಂದ್ಗಡೆಲ್ಲ ಕಲ್ಲೆಲ್ಲ ಬಾರಿ ನೈಸ್ ಚೆನ್ನಾಗಿದೆ.
ಭಾರಿ ಚೆನ್ನಾಗಿ ಕೆಲಸ ಮಾಡ್ಯಾರ ಮಾತ್ರ ಅವಾಗ.
ಅಲ್ಲ, ಕಟ್ಟಿ ಒಂದು 300 ವರ್ಷ ಆಗಿದೆ.
ಅಲ್ಲ, ಫೌಂಡೇಶನ್ ಆ ಲೆವೆಲ್ಗೆ ಅದು ಎಷ್ಟು ದೊಡ್ಡ ಇದೆ ಮರ, ಅದು ಒಳಗಡೆ ಕನ್ಸ್ಟ್ರಕ್ಷನ್ ಚೆನ್ನಾಗಿದೆ.
ಅಲ್ಲ, ಕಟ್ಟಿ ಒಂದು 300 ವರ್ಷ, ಡೆಮೊಲಿಷ್ ಆಗಿ ಒಂದು 100 ವರ್ಷ ಆಗಿದೆ.
ಅಂದ್ರೆ ಇದ್ರ ಬಗ್ಗೆ ಗೊತ್ತಿರೋರು ಇಲ್ಲಿ ಅಲ್ಲಿ ಒಬ್ರು ಯಾರು ಇಲ್ಲ, ಇದ್ದವರು ಹೋಗಾಯ್ತು.
ಹ್ಮ್ ಹ್ಮ್
ಅಂದ್ರೆ ಯಾರಿಗೂ ಏಳಿಗೆ ಆಗ್ತಿಲ್ಲ ಅಲ್ಲ.
ಹ್ಮ್
ಇವ್ರು ನಮ್ ದೊಡ್ಡಪ್ಪ ಇದ್ದವ್ರು ಅಲ್ಲೇನೋ ಆಂಜನೇಯನ ತರ ಇದೆಯಲ್ಲ, ಅದಕ್ಕೆ ಪೂಜೆ ಏನೋ ಮಾಡ್ತಿದ್ರು.
ಆಂಜನೇಯ ಪೂಜೆ ಮಾಡ್ತಿದ್ರು ಹೌದು,
ಹ್ಮ್ ಅಲ್ಲಿ ಕೆರೆ
ಕೆರೆಯಲ್ಲಿ, ಕೆರೆ ಪಕ್ಕದಲ್ಲಿ.
ಬಟ್ ಅದು ಯಾವ ತರ ಗೊತ್ತಿಲ್ಲ, ಪೂಜೆ ಮಾಡ್ತಾರೆ.
ಅದು ಇವತ್ತು ನೋಡ್ರೆ ಆಂಜನೇಯ ತರನೇ ಕಾಣಲ್ಲ, ಅದು ಸ್ವಲ್ಪ ಏನೋ ಒಂದು ಮುಖ ನೋಡಿದ್ರೆ ಆಂಜನೇಯ ತರ ಕಾಣುತ್ತೆ ಅದು. ಬಟ್ ಕೆಲವೊಂದು ದೇವಸ್ಥಾನದಲ್ಲ ಹಿಂಗೆ ಹಿಂಗೆ ಬಾಗಿ ಹಿಂಗೆ ನಮಸ್ಕಾರ ಮಾಡಿ ಅಂತೆಲ್ಲ ಇರುತ್ತಲ್ಲ, ಆ ಕಲ್ ತರನು ಕಾಣುತ್ತೆ.
ಹ್ಮ್
ಮತ್ತೆ ಒಂದು ಸುತ್ತೋಡೆ ಕಡೆ ಆಂಜನೇಯ ಕೆರೆ ದಡದಲ್ಲಿ ಹೆಂಗಿಡ್ತಾರೆ ನೀನು ಯೋಚನೆ ಅಲ್ವಾ?
ಏನೋ ಕತೆ ಇರ್ಬೋದು.
ನಾವು ಆಂಜನೇಯನ ಮಂಗನೇ ಬಂದ್ಬಿಡ್ತಲ್ಲ ಮನೆ.
ದೇವಸ್ಥಾನ ಆ ಕಡೆ ಮುಖ, ಕೆರೆ ಈ ಕಡೆ, ಇದು ಯಾವ ತರ ವಿಚಿತ್ರ ಅಲ್ಲ ಇದು.
ಹ್ಮ್
ಅಲ್ಲ, ಅದು ಪೂರ್ವಕ್ಕಿದೆ ಕಣ.
ಹ್ಮ್
ಅಲ್ಲ, ಅದೇ ಕೆರೆ ಇಲ್ಲಿದೆಯಲ್ಲ.
ಕೆರೆಯಲ್ಲಿದೆ, ನೀರಲ್ಲಿದೆ, ಅದು ಕೆರೆಯಲ್ಲಿದೆ. ಇನ್ನೇನು ಅದಕ್ಕೆ ಅದಕ್ಕೋಸ್ಕರ ಕೆರೆ ಶಿಫ್ಟ್ ಮಾಡೋಕ್ಕಾಗತ್ತ?
ಅಲ್ಲ ಅಲ್ಲ, ಹಂಗಲ್ಲ. ಯೂಶುವಲಿ ಹೆಂಗಿರುತ್ತೆ ಅಂದ್ರೆ ದೇವಸ್ಥಾನ ಮುಂದಕ್ಕೆ ಇರುತ್ತಲ್ಲ ಕೆರೆ.
ಹಾ, ಅದೇ ಯೋಚನೆ ಮಾಡ್ತೀನಿ.
ಅಂದ್ರೆ ಈ ಕಲ್ಲು ತಗೊಂಡೋಗಿದ್ರು ವಾಪಸ್ ತಂದು ಹಾಕ್ಯಾರಲ್ಲ.
ಹ್ಞೂ.
ನೀವು ಅದೇ ಹೇಳ್ದಲ್ಲ ಅಂತ, ಇಲ್ಲಿಂದ ಒಂದು ಕಲ್ಲು ತಗೊಂಡೋಗಿ ಅಲ್ಲಿ ಹಾಕಿದಾರ ಆ ದೇವಸ್ಥಾನದಲ್ಲಿ ಅಂತ.
ಎಲ್ಲಿ? ದೇವಸ್ಥಾನದಲ್ಲಿ ಇದ್ದಾವೆ ಇದ್ದ.
ಅದು ಅಲ್ಲಿಗೆ ಹೋದ್ರೆ ಸಿಗುತ್ತೆ, ಈಗ ನೋಡ್ಬೋದಾ?
ಹ್ಞೂ ಹ್ಞೂ ಹ್ಞೂ.
ನೋಡ್ಬೋದಾ? ಹ, ಅಂದ್ರೆ ಶಾಸನ ಏನೋ ಕನ್ನಡದಲ್ಲಿ ಬರ್ದಿದ್ಯಾ?
ಎಂತ್ರಲ್ಲಿ ಬರ್ದಿ ಅಂತ ನಾನು ಅದನ್ನ ನೋಡೋಕ್ಕೂ ಹೋಗ್ಲಿಲ್ಲ. ಹೇಳ್ತಿದ್ರು ಆ ಹುಡುಗರು ಇದರಲ್ಲಿದೆ ಅಂತ.
ಅದೀಗ ಈಗ ನಂಗೆ ಗೊತ್ತಿಲ್ಲ, 3-4 ವರ್ಷ ಅಷ್ಟೇ ಆಗಿದ್ದಲ್ಲ ಅಲ್ಲ.
ಹಾಂ ಹಾಂ.
ಅಲ್ಲಿಂದ ಇಲ್ಲಿಂದ ಕಲ್ ತಗೊಂಡು ಹೋಗೋಕ್ಕಾಗಿದ್ ಮಾರ ಆಗ್ಬೋದು ಮಾರ ಅವರು. ಆ ದೇವಸ್ಥಾನದಲ್ಲಿ ಇದೆಯಾ?
ಹ್ಞೂ.
ಎಲ್ಲಿದೆ ಆ ದೇವಸ್ಥಾನದಲ್ಲಿ?
ದೇವಸ್ಥಾನದಲ್ಲಿ ಹೀಗೆ ದೇವಸ್ಥಾನಕ್ಕೆ ನಾವು ಎದುರು ಮುಖಾಗಿ ನಿಂತ್ಕೊಂಡ್ರೆ ಲೆಫ್ಟ್ ಸೈಡಲ್ಲಿ ಇದಾವೆ ಎರಡು ಕಲ್ಲುಗಳು.
ಹೌದು. ನಂಗೆ ಇದು ಬೆಂಕಿ ಕೊಟ್ಟಿದ್ದಂತೆಲ್ಲ ಕೇಳಿದ್ರೆ ಇದು ಎಲ್ಲೆಲ್ಲೋ ಹೋಗುತ್ತೆ ಮಾರೆ ಕತೆ. ಅದು ಬೇರೆ ಬೇರೆ ಥರ ಎಲ್ಲ ತಗೊಂಡ್ಬಿಡುತ್ತೆ ಅದು.
ಹ್ಮ್.
ಎಲ್ಲ ಫ್ಯಾಮಿಲಿ ಬೆಂಕಿ ಕೊಡೋದು ಹೌದು, ದೇವಸ್ಥಾನಕ್ಕೆ ಬೆಂಕಿ ಕೊಡೋದು ಅಂದ್ರೆ
ನಾರ್ವೆಲ್ಲಿ ರಥಕ್ಕೆ ಬೆಂಕಿ ಕೊಟ್ಟಿದ್ದಾರೆ. ವಹಿವಟ್ಟು ನೋಡೋನು
ಹಾಂ, ಆ ಚೌಡಿನ ಅದು ಮುಂದೊಂದಿದೆ ರೌಂಡ್ ಇದು ಮಾಡಿ.
ಹೌದಾ?
ಅಲ್ಲಿ ಅಲ್ಲೆಲ್ಲ ಹೋಗಿದ್ರಾ?
ಹಾಂ ಹಾಂ,
ಆ ಚೌಡಿ.
ಅಲ್ಲಿ ಹೋಗಿ ಅಲ್ಲೆಲ್ಲ ಹೊಳೆ ಹತ್ರ ಎಲ್ಲ ಹೋಗಿ,
ಒಂದು ಚಿತ್ರ ಲೈಟಾಗಿ ಕಾಣುತ್ತೆ.
ಓಹೋ,
ಹೊಳೆಗೆಲ್ಲ ಹೋಗಿ ಬಂದ್ವಿ.
ಆ ಹೊಳೆ ಮಾತ್ರ ಭಾರಿ ಆಳ ಇದೆ ಅಲ್ಲ ಅದು.
ಅದು ಚೌಡಿ ಮತ್ತೆ ಪಕ್ಕ ಅಕ್ಕಪಕ್ಕ ಇರೋದು
ಅದೇನೋ ಗೊತ್ತಿಲ್ಲ.
ಅಲ್ಲ, ಇಲ್ಲಿ ಹೊಳೆಗೆಲ್ಲೂ ಇಳಿ ಥರದ ಜಾಗನೇ ಇಲ್ಲ ಅಲ್ಲ, ಒಂದ್ ಸ್ವಲ್ಪ ಕಲ್ಲಿರಂಗೆ ಆ ಥರ ಬರೀ ಸಖತ್ ಆಳ ಇದೆ ಅಲ್ಲ ಅಲ್ಲೆಲ್ಲ.
ಎಲ್ಲಿ? ಹ್ಞೂ, ಇಲ್ಲಿ ಇಳಿಬೋದಿತ್ತು, ನಿಮ್ಗೆ ಗೊತ್ತಾ, ಈಗ ಲೇಟ್ ಆಯ್ತಲ್ಲ.
ಅಲ್ಲ, ಬಂದ್ವಿ ಅದೇ ಅದೇ ದಾರಿ ಹೇಳ್ತಿರೋದು, ಬರ್ತಾ ಬಂದ್ವಲ್ಲ.
ಆಯ್ತು, ಬಟ್ ಅಲ್ಲಿ ಎಲ್ಲೂ ಇಳಿಯಂಗಿಲ್ಲ ಅನ್ಸುತ್ತೆ.
ಆ ಚೌಡಿ ಬಂದಲ್ಲಿ ಬಲಗಡೆ ಹೋಗುತ್ತಲ್ಲ, ಕೆಳಗ್ ದಾರಿ ಇದೆ ನೋಡಿ, ಟೀಲರ್ ಹೋಗೋ ದಾರಿ, ಅಲ್ಲೇ ಹೋಗಿ ಕೆಳಗಿಂದ ಮೇಲೆ ಬಂದು
ಹ್ಞೂ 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 ಹ್ಞೂ.
ಬಟ್ ಅಲ್ಲೆಲ್ಲ ಫುಲ್ಲು ಏನು ಗೋಡ ಆಳ ತುಂಬ ಡೀಪ್ ಇತ್ತು.
ಆದರೆ
ಗೊತ್ತಿರೋ ಜಾಗದಲ್ಲಿ ಮಾತ್ರ ಇಳಿಬೇಕು.
ಇದನ್ನ ಅಲ್ಲ ನೀವು ಹೇಳಿದ್ರಲ್ಲ, ರೀ ಮಾಡಕ್ ಯಾರು ಬಂದಿದ್ರಾ?
ಇದನ್ನ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರ ಹತ್ರ ಎಲ್ಲ ತಗೊಂಡೋಗ್ಯಾರೆ ಈ ವಿಷಯನ.
ಹಾ ಹಾ
ಇಲ್ಲಿ ಫಸ್ಟ್ ಸಂಘ ಇದಾದ್ಮೇಲೆ ಅದು ಯಾವತ್ತೋ ಒಂದು ದಿನ ಅದು ತನ್ನಷ್ಟಕ್ಕೆ ತಾನೇ ಇಂಪ್ರೂವ್ಮೆಂಟ್ ಆಗುತ್ತೆ, ಯಾರನ್ನ ಅದಕ್ಕೆ ಸಂಬಂಧಪಟ್ಟವ್ರನ್ನ ಕರ್ಸ್ಕೊಂಡು ಅಂತ ಹೇಳಿದಾರೆ ಅಂತ.
ಹಾ ಹಾ ಹ್ಮ್ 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 ಹ್ಮ್. ಅಲ್ಲ, ನಾನು ರೀಸೆಂಟಾಗಿ ಕೇಳಿದೆ, ನಮ್ಮ ಫ್ರೆಂಡ್ ಸತ್ಯನಾರಾಯಣ ಭಟ್ರು ಹೇಳ್ತಾ ಇದ್ರು, ಅವ್ರು ಯಾರೋ ಒಬ್ರು ಕೇಳಕ್ ಹೋದ್ರೆ ಒಂದು ಲಿಂಗ ಅಡಿಕೆ ತಲೆ ಕೆಳಗಾಗಿದೆ, ಅಲ್ಲೇ ಹುಡುಕಿದ್ರೆ ಸಿಗುತ್ತೆ ಅಂದ್ರಂತೆ.
ಹ್ಞೂ. ಹಾಂ.
ಬಟ್ ಅದು ಅವ್ರು ಯಾರು ಇದು ಮಾಡ್ಬೇಕು ಅವರೇ ಬಂದು ಎತ್ತಬೇಕು ಅಂದ್ರಂತೆ. ನಾವು ಅದಕ್ಕೆ ನೋಡೋಣ ಅದು ಯಾವ ಥರ ಲಿಂಗ ಇದೆ ನೋಡೋಣ, ಬಟ್ ನಮ್ಗೆ ಕಣ್ಣಿಗೆ ಕಾಣಲಿಲ್ಲ.
ಅದೆಲ್ಲ ಮಣ್ಣಡಿ ಆಗೋಗಿದೆ, ಇದ್ರೂ ಮಣ್ಣಡಿ ಆಗಿ ಹೋಗಿರುತ್ತೆ.
ಹ್ಞೂ.
ನಾನು ಹೇಳೋದು ಇವ್ರು ಹೇಳ್ದಂಗೆ ಇದೇ ವೀರಭದ್ರ ಸ್ವಾಮಿ ಕೊಪ್ಪಕ್ಕೆ ಹೋಗಿದ್ರೆ ಆ ಲಿಂಗ ಇಲ್ಲೇ ಯಾಕೆ ಉಳಿಯುತ್ತೆ ಅಲ್ವಾ? ಅವ್ರ ಕೊಪ್ಪಕ್ಕೂ ಒಂದು ಲಿಂಕ್ ಇದೆ ಅಂತ ಹೇಳ್ತಾರಲ್ಲ, ಅದೇ ಅದು ಸತ್ಯನ ಸುಳ್ಳು. ಅದು ಒಂದು ವೀರಭದ್ರ ದೇವರು ಇಲ್ಲಿಂದ ಹೋಗಿದೆ ಅಂದ್ರೆ ಗ್ರೇಟ್ ಅದೊಂಥರ.
ಹಾಂ, ಒಟ್ಟು ಏನೋ ಹೋಗಿ
ಅಪ್ಪ ಒಂದೊಂದ್ಸಲ ಕರ್ಕೊಂಡು ಹೋಗ್ತಿರ್ತಾರೆ, ಒಂದು ಏನೋ ನಡ್ಕೊಳೋ ದೇವರು,
18 ಕಿಲೋಮೀಟ್ರ.
ಅವರಿಗೆ ಎಂತ ಅಂತ ಹೇಳಿ ಕರೆಕ್ಟಾಗಿ ಹೇಳಕ್ ಗೊತ್ತಾಗಲ್ಲ.
18
ನಮ್ಮವರೆಲ್ಲ ಇಲ್ಲೇ ನಡ್ಕೊಳೋದು, ಅವ್ರಿಗೆ ಸ್ಟೋರಿ ಗೀರಿ ಅಂತೆಲ್ಲ ಇರುತ್ತೆ.
ಅಂದ್ರೆ ಅವ್ರಿಗೆ ಹೇಳಿರೋದಲ್ಲ, ಅವ್ರಿಗೆ ಹೇಳಿದ್ರೆ ಅವ್ರು ಹೇಳ್ತೀವಿ, ಪಾಪ ಅವ್ರಿಗೆ ಏನ್ ಗೊತ್ತಿದೆ.
ಅದೇ ಅವ್ರೆ.
ಸೊ ಇಲ್ಲಿದ್ದ ವಿಗ್ರಹ ಅಲ್ಲಿ ಹೋಗಿರೋ ಚಾನ್ಸಸ್ ಇದೆ, ಇಲ್ಲ ಅಂದ್ರೆ ಇಲ್ಲೇ ಇದೆ ಅಷ್ಟೇ.
ಬೇರೆ ಏನಾದ್ರು ನಿಗೂಢ ಏನಾರು ಆಗಿದೆಯಾ ಇಲ್ಲಿ? ಕಲ್ಲಿಗೆಲ್ಲಿ ತಗೊಂಡೋಗಿದೆ ಅಂತ
ಅದೇನು ಗೊತ್ತಿಲ್ಲ.
ನಿಧಿಗೋಸ್ಕರ ಮಾತ್ರ ಎಲ್ಲ ಕಡೆನೂ ಆಗತ್ತೆ ಕಣ, ಅದು ಮಾತ್ರ ಸತ್ಯ. ನೋಡು ಅಲ್ಲಿ ಬಂತ್ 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 ನೋಡ, ಯಾರೋ ಭಯಾನಕದವನ್ ಮಾರ ಇವನ್ ಮಾತ್ರ. ಇವೆಲ್ಲ ಪ್ಯೂರ್ ಬ್ರೀಡ್ ಜರ್ಮನ್ ಶೆಪರ್ಡ್ ಕಣ, ಯಾವುದೇ ತರದ ಶೋ ಪೀಸ್ ಅಲ್ಲ ಇವೆಲ್ಲ. ಏನ ಬಾಯೊಂದು ಹಾಕ್ಬೇಡ ಮಾರಾಯ.